ಎಲ್ರಿಗೂ ನಮಸ್ಕಾರ, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ nidhi ಅವ್ರಿಗೆ ಎಲ್ಲ ವಿಷಯ ಗೊತ್ತಾಗಿರುತ್ತೆ. ತುಂಬಾನೇ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಬರ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ karna ಅವರು ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ತಾರೆ. ಯಾಕೆ ತಾತ ನಂಗೆ ಈ ತರ ಆಗ್ತಿದೆ ಅಂತ ಫೋಟೋ ಮುಂದೆ ಎಲ್ಲ ಹೇಳ್ಕೊಂಡು ಅಳ್ತಿರ್ತಾರೆ. ಆದ್ರೆ ಇಲ್ಲಿ ನಾನು nithya ಹತ್ರ ಭಾಷೆ ತಗೊಂಡಿದ್ದೀನಿ, ನಾನು ಯಾರ ಹತ್ರನೂ ಈ ಸತ್ಯನ ಹೇಳೋದಿಲ್ಲ ಅಂತ. ಈ ಕಡೆ nithya ಅವರು ತಾಯಿ ಆಗ್ತಿದ್ದಾರೆ ಅಂತ ಅವ್ರಿಗೇನಾದ್ರೂ ಗೊತ್ತಾದ್ರೆ nidhiಗೆ ತುಂಬಾನೇ ಬೇಜಾರಾಗ್ತಾರೆ. ಆದ್ರೆ ಇವಾಗ ಆಗ್ಲೇ nidhiಗೆ ಸತ್ಯ ಗೊತ್ತಾಗಿದೆ. ಆದ್ರೆ ನಂಗೆ nidhiಯಿಂದ ದೂರ ಇರೋದಕ್ಕೆ ಸಾಧ್ಯ ಇಲ್ಲ, nidhiನ ನಂಗೆ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ತುಂಬಾ ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ ತಾತ. ಈ ಕಡೆ nidhi ಅವರು, ಅಯ್ಯೋ karna ಸರ್ ನಂಗೆ ಎಷ್ಟು ಮೋಸ ಮಾಡ್ಬಿಟ್ರು, ನಾನು ಮೋಸ ಹೋಗ್ಬಿಟ್ಟೆ. ಯಾಕಂದ್ರೆ ಅವರು ಅಕ್ಕಂಗೂ ಮೋಸ ಮಾಡಿ ನನಗೂ ಮೋಸ ಮಾಡ್ಬಿಟ್ರ, ಎಂತ ಮನುಷ್ಯರು ಅವರು. ಅವರೇ ಎಷ್ಟು ಹೆಣ್ಮಕ್ಳ ಬಗ್ಗೆ ಎಷ್ಟು ಒಳ್ಳೇದಾಗಿ ಮಾತಾಡ್ತಾರೆ, ಆದ್ರೆ ಅವರೇ ಹೀಗ್ ಮಾಡ್ತಾರೆ ಅಂದ್ರೆ ಎಷ್ಟು ಮೋಸ ಮಾಡ್ಬಿಟ್ಟಿದ್ದಾರೆ. ಈ ಕಡೆ nithyanಗೂ ಮೋಸ ಮಾಡ್ಬಿಟ್ಟು ನನಗೂ ಈ ಕಡೆ ನಂಬಿಕೆಯಿಂದ ಇದ್ಬಿಟ್ಟು ಇಬ್ರಿಗೂ ಕೂಡ ಮೋಸ ಮಾಡ್ತಿದ್ದಾರೆ. ಅದೇ ರೀತಿ nidhi ಅವರು ಫೋನ್ ಮಾಡಿ ಡಾಕ್ಟರ್ಗೂ ಕೂಡ ಕೇಳಿರ್ತಾರೆ. ಆಗ nithya ಅಕ್ಕನ ಹತ್ರ ಇವತ್ತೆಲ್ಲ ವಿಷಯನ ನಾನು ಮಾತಾಡ್ಲೇಬೇಕು ಅಂತ ಅನ್ಕೊಂತಾರೆ. ಆಗ karna ಸರ್ ಹತ್ರನೂ ಇವತ್ತು ನಾನು ನಂಗೆ ಯಾಕೆ ಈ ತರ ಮೋಸ ಮಾಡಿದ್ರಿ ಅಂತ ಕೇಳಲೇಬೇಕು ಅಂತ ಅನ್ಕೊಂತಾರೆ. ಅಲ್ಲ ಅಕ್ಕನ್ ಅಕ್ಕ ತೇಜಸ್ನ ಪ್ರೀತಿ ಮಾಡ್ತಿದ್ಲು, ಅಲ್ಲ ತೇಜಸ್ಗೆ ಏನಾದ್ರೂ ಆಗಿರ್ಬೋದಾ? ಅಲ್ಲ ಮದ್ವೆ ಆಗಿ ಇನ್ನ ಮೂರ್ ತಿಂಗ್ಳು ಆಗಿಲ್ಲ, ಅಲ್ಲ ಇದಕ್ಕೆಲ್ಲ ಕಾರಣ ತೇಜಸ್ಸೇ ಆಗಿರ್ಬೋದಾ? ಇಲ್ಲ ಇವ್ರೇನೋ ಮುಚ್ಚಿಡ್ತಾ ಇದ್ದಾರೆ ನನ್ನಿಂದ, ಇವ್ರಿಬ್ರ ಹತ್ರ ನಾನು ಮಾತಾಡ್ಲೇಬೇಕು ಅಂತ nidhi ಅವ್ರು ಹೋಗ್ತಾರೆ. ಆಗ nidhi ಅವರು, ಅಕ್ಕ ನನ್ ನಿನ್ ಜೊತೆ ಮಾತಾಡ್ಬೇಕು ಅಂತ nidhi ಅವರು nithyaಗೆ ಹೇಳ್ತಾರೆ. ಆಗ nidhi ಅವರು, ಕೇಳು ಕೇಳು nidhi, ಏನಾಯ್ತು, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿದ್ಯಾ ಅಂತ ಕೇಳ್ತಾರೆ. ಆಗ nidhi ಅವರು, ಅಕ್ಕ ನಾನು ನಿನ್ ಜೊತೆ ಮಾತಾಡ್ಬೇಕು, ಬಾ ಕೆಳಗಡೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾರೆ. karna ಸರ್ ನೀವು ಬನ್ನಿ, ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ಕೊಂಡು ಹೋಗ್ತಾರೆ nidhi ಅವರು. ಆಗ nithya ಅವರು, ಅಯ್ಯೋ nidhi ಏನಾಯ್ತು ನಿಂಗೆ, ಯಾಕೆ ಈ ತರ ಹೇಳ್ಕೊಂಡು ಹೋಗ್ತೀಯಾ, ಏನಾಯ್ತು ಹೇಳು ಅಂತ ಕೇಳ್ತಾರೆ. ಆಗ nidhi ಅವರು, ಅಕ್ಕ ನೀನ್ ನಂಗೆ ಇಷ್ಟೊಂದು ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಏನ್ ಹೇಳ್ತಿದ್ಯಾ ಅಂತ nithya ಅವರು ಕೇಳ್ತಾರೆ. ಆಗ nidhi ಅವರು, ಇಲ್ಲ ನೀನು ತಾಯಿ ಆಗ್ತಿದ್ಯಾ ಅಂತ ನನಗೆ ಗೊತ್ತಾಗಿದೆ. ಆಗ nithya ಅವರು, ಅಯ್ಯೋ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಅನ್ಕೊಂಡಿದ್ದೆ, ಇವಳಿಗೆ ಯಾರು ಹೇಳಿದ್ದು, ಇವಳಿಗೆ ಹೇಗ್ ಗೊತ್ತಾಯ್ತು, ಅಷ್ಟಕ್ಕೂ karna ಏನಾದ್ರು ಹೇಳಿರ್ಬೋದಾ ಅಂತ karnaನ ನೋಡ್ತಾರೆ. ಆಗ karna ಅವರು, ಇಲ್ಲ ನಾನ್ ಹೇಳಿಲ್ಲ ಅಂತ ಕಣ್ಣಲ್ಲೇ ಸಣ್ಣ ಮಾಡ್ತಾರೆ. ಆಗ karna ಅವ್ರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗುತ್ತೆ, ಅಯ್ಯೋ ಏನಪ್ಪ ಹೇಳ್ತಿದ್ದಾಳೆ ಇವಳು. ಆಗ nidhi ಅವರು, ಸಾಕು karna ಸರ್ ಸಾಕು, ಅಕ್ಕ ನೀನು ಹೇಳು, ನೀನು ನೀನು ಪ್ರೆಗ್ನೆಂಟ್ ಆಗ್ತಿದ್ಯಾ ಇಲ್ವಾ, ನನಗೆ ಚೆನ್ನಾಗಿ ಗೊತ್ತು ನಿನ್ ತಾಯಿ ಆಗ್ತಿದ್ಯಾ ಅಂತ, ನೀನು ಹೋಗಿರೋ ಹಾಸ್ಪಿಟಲ್ಗೆ ನಾನು ಬಂದಿದ್ದೆ nidhi ಅವರು ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡ nithyaಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ nithya ಅವರು, ಅಯ್ಯೋ ನಾನು ಇಷ್ಟು ದಿವಸ ಇವಳಿಗೆ ಬುದ್ಧಿ ಹೇಳ್ತಿದ್ದೆ, ನಾನೇ ಇವಾಗ ಎಷ್ಟು ಕೆಟ್ಟವಳು ಅಂತ ಇವಳಿಗೆ ಗೊತ್ತಾದ್ರೆ, ಈ ನಿಜ ಗೊತ್ತಾದ್ರೆ nidhiನೂ ಕೂಡ ನನ್ನನ್ನ ದೂರ ಇಟ್ಬಿಡ್ತಾಳೆ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಅಯ್ಯೋ ನಾನೇನ್ ಮಾಡ್ಲಿ ಅಂತ ಬೇಜಾರ್ ಮಾಡ್ಕೊಂಡು ಸುಮ್ನೆ ನಿಂತಿರ್ತಾರೆ nithya ಅವರು. ಆಗ karna ಅವರು, ಅಯ್ಯೋ ಇವಳಿಗೆ ನಾನೇ ತಂದೆ ಆಗ್ತಿದ್ದೀನಿ ಅಂತ ನನ್ನ ಡಾಕ್ಟರ್ ಹತ್ರ ಹೇಳಿದ್ದು, ಇವ್ರು ಕೇಳಿಸ್ಕೊಂಡ್ಬಿಟ್ರ, ನಾನೇನ್ ಮಾಡ್ಲಿ ಇವಾಗ, ನಾನಲ್ಲ nidhi ಅವರೇ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ಆಗ nidhi ಅವರು, ನೀನ್ ತಾಯಿ ಆಗ್ತಿರೋದು ಮೂರ್ ತಿಂಗ್ಳಿಗೆ ಹೇಗ್ ಸಾಧ್ಯ ಅಂತ nidhi ಅವರು ಕೇಳ್ತಾರೆ. ಆಗ nithya ಅವರು ಶಾಕ್ ಆಗ್ತಾರೆ. ಅಯ್ಯೋ ಇದೆಲ್ಲ ನೀನ್ ಮಾತಾಡೋ ವಿಷಯನ, ಸುಮ್ನೆ ಇರು ಅಂತ ಹೇಳ್ತಾರೆ. ಆಗ nidhi ಅವರು, ಅಕ್ಕ ಇದಕ್ಕೆಲ್ಲ ಏನ್ ಕಾರಣ, ಏನು ನಿನ್ ಮದ್ವೆ ಆಗಿ ಇನ್ನ ಮೂರ್ ತಿಂಗ್ಳು ಕೂಡ ಆಗಿಲ್ಲ, ಇವತ್ತು ಏನಾದ್ರೂ ಸರಿ ನಂಗೆ ನಿಜ ಗೊತ್ತಾಗ್ಲೇಬೇಕು ಅಂತ nidhi ಅವರು ಕೂಗಾಡ್ತಾರೆ. ಆಗ nithya ಅವ್ರಿಗೆ ಭಯ ಆಗುತ್ತೆ, ಅಯ್ಯೋ ಮನೆಯವ್ರು ಏನಾದ್ರೂ ಕೇಳಿಸ್ಕೊಂಡ್ರೆ ಏನ್ ಮಾಡ್ಲಿ. ಆಗ nidhi ಅವರು, ಅಕ್ಕ ನೀನ್ ಮೊದ್ಲೇ ತಾಯಿ ಆಗಿದ್ಯಾ ಅಂತ ಕೇಳ್ತಾರೆ. ಆಗ nithyaಗೆ ಏನು ಹೇಳಕ್ಕಾಗದೆ, ಆ ಹೌದು nidhi, ನಾನು ತಪ್ಪು ಮಾಡ್ಬಿಟ್ಟೆ, ತೇಜಸ್ ನಂಗೆ ಮೋಸ ಮಾಡ್ಬಿಟ್ಟ. ಆಗ ಅದನ್ನ ಕೇಳಿಸ್ಕೊಂಡ nidhiಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ nidhi, ಅಕ್ಕ ನೀನೇ ಹೀಗ್ ಮಾಡಿದ್ರೆ ಹೇಗೆ, ಅಯ್ಯೋ karna ಸರ್ಗೆ ಮೋಸ ಮಾಡ್ಬಿಟ್ಟೆ, ಮತ್ತೆ karna ಸರ್ನ ಯಾಕಕ್ಕ ಮದ್ವೆ ಆದೆ ಅಂತ nidhi ಅವರು ಕೇಳ್ತಾರೆ. ಆಗ nithya ಅವರು, ನಾನು ಅನ್ಕೊಂಡೇ ಇರ್ಲಿಲ್ಲ, ನಾನು ಊಹಿಸೇ ಇರ್ಲಿಲ್ಲ ಈ ತರ ಎಲ್ಲ ನನ್ನ ಜೀವನದಲ್ಲಿ ಆಗುತ್ತೆ ಅಂತ. ಆಗ nithya ಅವರು, ಇಲ್ಲ nidhi, ನಂಗೆ ಮಗುನೇ ಬೇಡ ಅಂತ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಆಗ karnaನೇ ಸಾಥ್ ಕೊಟ್ಟಿದ್ದು ನಂಗೆ, ಈ ಮಗುಗೆ ನಾನೇ ತಂದೆ ಆಗ್ತೀನಿ, ನಿಮ್ಗೆ ಗಂಡನಾಗಿ ನಾನೇ ನೋಡ್ಕೊಂತೀನಿ ಅಂತ. ಅಷ್ಟಕ್ಕೂ ನಾನು karna ಮದ್ವೆನೇ ಆಗಿಲ್ಲ nidhi ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ nidhiಗೆ ತುಂಬಾನೇ ಖುಷಿ ಆಗುತ್ತೆ. ಏನ್ ಹೇಳ್ತಿದ್ಯಾ ಅಕ್ಕ? ಆಗ ನಡೆದಿರೋ ವಿಷಯ ಎಲ್ಲಾನು ಕೂಡ nidhi ಅವರು ಕೇಳಿಸ್ಕೊಂತಾರೆ. nithya ಅವ್ರು ಹೇಳ್ದಾಗ, ಅಯ್ಯೋ karna ಸರ್ ಎಷ್ಟು ಒಳ್ಳೆಯವರು, ಆದ್ರೆ ನಾನೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟೆ ಅಂತ ಮನ್ಸಲ್ಲಿ ಅನ್ಕೊಂತಾರೆ. ಯಾವುದೇ ಕಾರಣಕ್ಕೂ ಈ ವಿಷಯ ಶಾಂತಿ ಗೊತ್ತಾಗ್ಬಾರ್ದು ಅಂತ nithya ಅವ್ರು ಹೇಳ್ತಾರೆ. ಆಗ karna ಅವರು ಒಬ್ಬರೇ ನಿಂತಿರ್ತಾರೆ. ಅದನ್ನ ನೋಡಿದ nidhi ಅವರು ಓಡೋಗಿ karna ಅವ್ರನ್ನ ತಪ್ಕೊಂತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ karna ಸರ್, ನಾನೇ ನಿಮ್ಮನ್ನ ತಪ್ಪು ತಿಳ್ಕೊಂಡ್ಬಿಟ್ಟೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.